ನಿಧಾನ ಕುಡಿ. ಹಾಯ್ ಜಗದೀಶ್ ಬ್ರದರ್, ನಮಸ್ತೆ. Welcome to my live. ಊಟ ಆಯ್ತಾ brother? Thank you, like and thank you. ಮಳೆ ಬರ್ತಾ ಇದೆ, ನಿಮ್ಮ ಕಡೆ ಮಳೆ ಇದೆಯಾ ಬ್ರದರ್? ಹಾಯ್ ಹಾಯ್, ಯಾರಿದ್ದೀರಾ ಮೆಸೇಜ್ ಮಾಡಿ. 33 ಮೆಂಬರ್ಸ್ ವಾಚಿಂಗ್. ಲೈಕ್ ಕೊಡಿ. ಹಾಗೆ ಸಬ್ ಆಗಿಲ್ಲ ಅಂದರೆ ಸಬ್ ಮಾಡ್ಕೊಳ್ಳಿ. Subscribe my channel. Thank you. ಲೈವ್ಗೆ join ಆಗೋಕ್ಕೆ thank you very much ಎಲ್ರಿಗೂ.
ಎಸ್ ಇಲ್ಲ, ಮಳೆ ಇಲ್ವಾ ನಮ್ಮ ಕಡೆ ಇವತ್ತು? ಮಳೆ ನೋಡಿ ಈಗ ಸ್ಟಾರ್ಟ್ ಆಗಿಬಿಟ್ಟಿದೆ ಮಧ್ಯಾಹ್ನಕ್ಕೆ. Yogesh, hi brother, welcome to my live.
धीरे गिर रहा है.
Yogesh, ಊಟ ಆಯ್ತಾ? ಅಲ್ಲ. Hi Yogesh brother, welcome to my live. Thank you live join ಅದಕ್ಕೆ. ಊಟ ಆಯ್ತಾ? Thank you support ಮಾಡ್ತಾರಕ್ಕೆ. Thank you Jagadish brother, thank you. ನಾವು ಬಸ್ಸಿಗೆ ವೇಟ್ ಮಾಡ್ತಾ ಇದ್ದೀವಿ, ಊರಿಗೆ ಹೋಗ್ತಾ ಇದ್ದೀವಿ. ಮಳೆ ಬರ್ತಾ ಇದೆ.
ನೋಡು ನೀರ್ ಬಿಡೋದು.
ಆಯಿತು ನಿಮ್ಮದು ಅಂತಿದ್ರೆ, ನಂದು ಊಟ ಮಾಡಿಕೊಂಡು ಊರಿಗೆ ಹೋಗ್ತಾ ಇದ್ದೀವಿ ಬ್ರದರ್. ಯಾವ ಊರು ನಿಮ್ಮದು ಯೋಗೀಶ್? Thank you support ಮಾಡ್ತಾ ಇದ್ದಕ್ಕೆ. ಏಚೆ ಮಳೆ ಬರ್ತಾ ಇದೆಯಾ? ಹಂಸಬಾವಿ ಇದು ಮಳೆ ನೋಡು.
ನೀರು
ಬೆಂಗಳೂರು.
ಅಲ್ಲಿ ಹೋಗು, ಹೋಗಲ್ಲ ಜಾತ್ರೆ.
ಹಂಸಬಾವಿ ಏಜೆ ಮಳೆ ಬರ್ತಾ ಇದೆಯಾ ನಿಮ್ಮೂರಲ್ಲಿ? ಬೆಂಗಳೂರು. ಹಾ, ಮಳೆ ಬರ್ತಾ ಇದೆ. ನಮ್ದು ಹಾವೇರಿ ಯೋಗೀಶ್. ಯೋಗೀಶ್ ಅವರೇ, ಹಾವೇರಿ. ಮಳೆ ಇಲ್ಲ ಅಂತಿದ್ವಿ, ಇವತ್ತು ಮಧ್ಯಾಹ್ನಕ್ಕೆ ಬಂದಿದೆ ಮಳೆ. ಹೌದಾ? ಹಂಸಬಾವಿ ನಮ್ಮೂರಿಂದ ಹಂಸಬಾವಿ ಬಂದ್ವಿ. ಹಂಸಬಾವಿಯಿಂದ ಬ್ಯಾಡಗಿ ಹೋಗ್ಬೇಕೀಗ. ಬಸ್ ಬಂದಿಲ್ಲ ಇನ್ನು.
ಫೋನ್ ಹಚ್ಚು.
ಹಾ, ಟೊಮ್ಯಾಟೊ ಇದೆ ಅದು ನೋಡಿ ಗೊತ್ತಾಯ್ತಾ? ಗೊತ್ತಾಗುತ್ತೆ ಇದು ಬಸ್ ಸ್ಟಾಪ್ ಓಡಾಡ್ತಾ ಇದ್ರೆ. ಯಾವ ಊರು ಹೋಗೋದು ನೀವು?
ಕಾರ್ಗಿ ಹೋಗ್ಬೇಕು.
ಕಾರ್ಗಿಲ್.
ಹಲೋ ತಮ್ಮ, ಇಲ್ಲ ಹಸ್ಬಾಯಿ ಬಸ್ ಸ್ಟ್ಯಾಂಡ್.
ಹೋಗ್ತೀನಿ.
ಮತ್ ತಿರುಗಿ ಬರಕ್ ನನಗೆ ಹೊತ್ತಕತ್ತ. ಹಾ.
ಅಪ್ಪ ಮಳೆ ಮಳೆ, ಬಸ್ ಹತ್ತಲು ನೋಡು ಎಜೆ, ಎಲ್ಲ ಸೀಟ್ ತೊಯ್ದು ಹೋಗಿದಾವೆ. ಅವನಿಗೆಲ್ಲ ಸಿಕ್ಕು ಬ್ಯಾಗ್ ಹೊಲ್ಸ್ಕೊ.
ಬಂದಿತ್ತ ಒಂದೆರಡು.
ಲೈಕ್ ಕೊಡು ಏಜೆ, thank you. ಯಾರಿದ್ದೀರಾ? Thank you very much.
ಅಮ್ಮ, ಕಿಟಕಿ ಮುಚ್ಚ. ಮಳಿ ನಿಂತೋಗೈತಿ.
ನಿಮ್ಮೂರ್ ಕಡೆ ನೋಡಿದ್ರೆ ನಿಮ್ಮೂರ್ ಕಾಣುತ್ತಾ?
ಮುಗಿತ. ಊರಿಗೆ ಸ್ವಲ್ಪ ಮುಗೀತು.
ಓ ಮಳೆ ಜೋರಿದೆ, ಸ್ವಲ್ಪ ಕಡಿಮೆ ಆತು. ಇಲ್ಲ ಬಾರ್ದು, ಕುಂದರ್ಸ್ಲ ಈ ಕಡೆ ಗಿಡ ಕುಂದರ್ಸ್ಲ ಮುಂದೆ ಸರಿ ಮುಂದೆ ಕೂತಾರ ಇಲ್ಲಿ.
ಬಸ್ನಾಗೆಲ್ಲ ಹಂಗೆ ಮಾಡ್ಬಾರ್ದು. Okay okay, bye AJ, end ಮಾಡ್ತೀನಿ. Thank you. Like ಕೊಡು, ಹಾಗೆ ಲೈಕ್ ಕೊಡು.